ಒಬ್ಬ ತಂದೆಗೆ ಒಬ್ಬನೇ ಒಬ್ಬ ಮಗನಿದ್ದನು. ಚಿಕ್ಕ ಹುಡುಗನಾಗಿದ್ದನು. ಒಬ್ಬನೇ ಒಬ್ಬ ಮಗನಾಗಿರೋದ್ರಿಂದ ಆ ಮಗುವನ್ನು ಮುದ್ದಾದ ರೀತಿಯಲ್ಲಿ ಅವನು ಅವನ ಹೆಂಡತಿ ಇಬ್ಬರು ಬೆಳೆಸುತ್ತಾರೆ. ಒಂದು ದಿನ ಅಕಸ್ಮಾತಾಗಿ ಆ ಮಗುವಿಗೆ ಜ್ವರ ಬರುತ್ತವೆ. ಅವರು ಚೆಕ್ ಮಾಡಿದಾಗ 101 ಟೆಂಪ್ರೇಚರ್ ಇತ್ತು. ಪರವಾಗಿಲ್ಲ, ಕಡಿಮೆ ಆಗ್ತದೆ ಅಂತ ಅಂದುಕೊಂಡಿದ್ರು. ಯಾವುದೋ ಒಂದು ಸಿರಪ್ ಹಾಕ್ತಾರೆ, ಆದರೆ ಜ್ವರ ಕಡಿಮೆ ಆಗಲಿಲ್ಲ. ರಾತ್ರಿ ಆಗೋಷ್ಟೊತ್ತಿಗೆ ಆ ಜ್ವರ 102ಕ್ಕೆ ಏರಿತು. ಮತ್ತೆ ಚೆಕ್ ಮಾಡುತ್ತಾರೆ, ಸಿರಪ್ ಹಾಕ್ತಾರೆ, ಕಡಿಮೆ ಆಗ್ತದೆ ಅಂದ್ಕೊಳ್ತಾರೆ. ಮಧ್ಯರಾತ್ರಿ 2 ಗಂಟೆಗೆ ಚೆಕ್ ಮಾಡಿ ನೋಡಿದ್ರೆ ಆ ಹುಡುಗನ ಜ್ವರ ಕೊನೆಗೆ 104ಕ್ಕೆ ಸೇರಿತು. ತಂದೆ ಏನ್ ಮಾಡಬೇಕೆಂದು ಅರ್ಥ ಆಗ್ತಿಲ್ಲ. ಸ್ವಲ್ಪ ಮಟ್ಟಿಗೆ ಭಯಪಡ್ತಾ ಇದ್ರು. ಡಾಕ್ಟರ್ ಅವರಿಗೆ ಫೋನ್ ಮಾಡ್ತಾರೆ, ಹೀಗೆ ನನ್ನ ಮಗನಿಗೆ ಜ್ವರ ಬಂದು 104 ಟೆಂಪ್ರೇಚರ್ ಇದೆ, ಮಗನು ನಡುಗುತ್ತಾ ಇದ್ದಾನೆ, ನಮಗಿರೋದು ಇವನೊಬ್ಬನೇ ಮಗನು, ಎಷ್ಟೋ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದ್ದೇವೆ, ಯಾವುದಾದರೂ ಟ್ಯಾಬ್ಲೆಟ್ ಆಗಲಿ ಸಿರಪ್ ಆಗಲಿ ನಾವೇನಾದರೂ ಕೊಡಬೇಕಾಗುತ್ತದೋ? ಆಗ ಡಾಕ್ಟರ್ ಒಂದು ಮಾತು ಹೇಳ್ತಾರೆ, ತಕ್ಷಣ ನಿಮ್ಮ ಮಗನಿಗೆ ಹಾಸ್ಪಿಟಲ್ ಕರೆತನ್ನೀರಿ. ಮತ್ತೆ ಚೆಕ್ ಮಾಡಿ ನೋಡಿದ್ರೆ ಜ್ವರ 105ರವರೆಗೂ ಇತ್ತು. ಆ ತಂದೆ ತನ್ನ ಮಗನನ್ನು ಅವಸರದಿಂದ ಹಾಸ್ಪಿಟಲ್ಗೆ ಕರೆದೊಯ್ತಿದ್ದ ಕಾರ್ನಲ್ಲಿ. ಜ್ವರದಿಂದ ನಡುಗುತ್ತಿರುವ ಆ ಹುಡುಗ ಒಂದು ಮಾತು ಹೇಳುತ್ತಾನೆ, ಡ್ಯಾಡಿ ಡ್ಯಾಡಿ ಅಂದಾಗ, ಏನು ಹೇಳು ಮಗನೇ? ನಾನು ಸತ್ತೋಗುತ್ತೇನೋ ಎಂದು ಕೇಳಿದನಂತೆ. ಆ ಮಾತು ತಂದೆಯ ಹೃದಯದೊಳಗೆ ಭರ್ಜಿಯಂತೆ ತೂರಿಕೊಂಡಿತು. ಡ್ಯಾಡಿ, ನಾನು ಸತ್ತೋಗುತ್ತೇನೋ ಎಂದು ಕೇಳಿದಾಗ ಆ ತಂದೆಯ ಹೃದಯ ಬಹಳ ಕಳವಳಗೊಂಡಿತು. ಪ್ರಿಯರೇ, ಒಂದು ಸಾರಿ ಕ್ರೈಸ್ತಿಯ ಸಮಾಜವೇ ಊಹಿಸಿಕೊಳ್ಳಿರಿ, ಅಂತಹ ದಿನ ಯಾವತ್ತೂ ನಿಮ್ಮ ಜೀವಿತದಲ್ಲಿ ಬರಬಾರದೆಂದು ಮನಪೂರ್ವಕವಾಗಿ ಕೋರುತ್ತೇನೆ. ಒಂದು ವೇಳೆ ನಮ್ಮ ಮಗನಿಗೆ ಆರೋಗ್ಯ ಕೆಟ್ಟೋಗಿ 104, 105 ಜ್ವರದ ಟೆಂಪರೇಚರ್ ಇರೋದಾದರೆ ಆ ಮಗನನ್ನು ಹಾಸ್ಪಿಟಲ್ಗೆ ಕರೆದೊಯ್ತಿರುವಾಗ ಭಯಪಡುತ್ತಿರುವ ಆ ಮಗನು ನಿಮ್ಮನ್ನು ನೋಡಿ, ತಾಯಂದಿರೇ ಕೇಳ್ತಿದ್ದೀರಾ, ತಂದೆಯಂದಿರೇ ಕೇಳ್ತಿದ್ದೀರಾ, ಆ ಮಗನು ನಿಮ್ಮನ್ನು ನೋಡಿ ಭಯಪಡುತ್ತಿರುವ ಆ ಹುಡುಗನು, ಅಪ್ಪಾ ನಾನು ಸತ್ತು ಹೋಗುತ್ತೇನೋ ಎಂದು ಪ್ರಶ್ನಿಸುವುದಾದರೆ ತಂದೆಯಾಗಿ ನೀವು ಸಹಿಸಲಿಕ್ಕಾಗುತ್ತದೋ? ತಾಯಿಯಾಗಿ ನೀವು ಸಹಿಸಲಿಕ್ಕಾಗುತ್ತದೋ? ಎರಡನೇದು, ನಿಮ್ಮ ಮಗನೇ ಆ ಪ್ರಶ್ನೆ ಕೇಳೋದಾದರೆ, ಅಮ್ಮ ನಾನೇನಾದರೂ ಸಾಯುತ್ತೇನೋ, ಡ್ಯಾಡಿ ನಾನೇನಾದರೂ ಸಾಯುತ್ತೇನೋ ಎಂದು ಪ್ರಶ್ನಿಸುವುದಾದರೆ ತಂದೆಯಾಗಿ ನಿಮ್ಮ ಉತ್ತರ ಏನಾಗಿರುತ್ತೆ? ಆಗ ಖಚಿತವಾಗಿ ನೀವು ಹೇಳ್ತೀರಿ, ಅಯ್ಯೋ ಮಗನೇ ಕೇಳು, ನಿನಗೇನೂ ಆಗಲ್ಲ, ಸಾಧ್ಯವಾದರೆ ನನ್ನ ಪ್ರಾಣ ಆದರೂ ಕೊಟ್ಟು ನಿನ್ನ ಪ್ರಾಣ ಕಾಪಾಡ್ತೇನೆ ಮಗನೇ, ನಿನಗೇನೂ ಆಗಲ್ಲ. 100%, 100ಕ್ಕೆ 100% ನಿಮ್ಮ ಮಗನಿಗೆ ಧೈರ್ಯಪಡಿಸುವ ಪ್ರಯತ್ನ ಮಾಡುತ್ತೀರಿ, ನಿಮ್ಮ ಮಗನಿಗೆ ಭರವಸೆ ಕೊಡುವ ಪ್ರಯತ್ನ ಮಾಡುತ್ತೀರಿ. ಮಗನೇ ನಿನಗೇನಾಗಲ್ಲಪ್ಪ, ಸಾಧ್ಯವಾದರೆ ನನ್ನ ಪ್ರಾಣ ಆದರೂ ಮುಂದಿಟ್ಟು ನಿನ್ನ ಪ್ರಾಣ ಕಾಪಾಡಿಕೊಳ್ತೇನೆ ಮಗನೇ, ನಿನಗೇನಾಗಲ್ಲ ಎಂದು ಖಚಿತವಾಗಿಯೂ ನೀವು ಹೇಳ್ತೀರಿ. ಅದರ ಬದಲಿಗೆ ಯಾವುದೇ ತಂದೆ ಹೇಳಬಲ್ಲನು, ಅಪ್ಪ ನಾನು ಸಾಯುತ್ತೇನೋ ಸತ್ತೋಗುತ್ತೇನೋ ಎಂದು ಪ್ರಶ್ನಿಸುವುದಾದರೆ ಯಾವುದೇ ತಂದೆಯಾಗಲಿ ಹೇಳಬಲ್ಲನೋ, ಹೌದು ಮಗನೇ, ನೀನು ಸತ್ತು ಹೋಗುತ್ತಿ. ಯಾವುದೇ ತಂದೆಯಾಗಲಿ ತನ್ನ ಮಗನಿಗೆ ಹೇಳಬಲ್ಲನೋ? ನೀವೇ ಆ ಸ್ಥಾನದಲ್ಲಿದ್ದರೆ ನಿಮ್ಮ ಮಗನಿಗೆ ಆ ಮಾತು ಹೇಳಬಲ್ಲಿರೋ? ಹೆತ್ತು ಸಾಕಿ ಸಲಹಿ ಪಂಚ ಪ್ರಾಣದಂತೆ ಪ್ರೀತಿಸುತ್ತಿರುವಂತಹ ನಿಮ್ಮ ಮಗನು ಈ ಪ್ರಶ್ನೆ ಕೇಳುವುದಾದರೆ ಯಾವುದೇ ತಂದೆಯಾಗಲಿ ಯಾವುದೇ ತಾಯಿಯಾಗಲಿ ತಮ್ಮ ಮಗನಿಗೆ ಆ ಮಾತು ಹೇಳಲಿಕ್ಕಾಗುತ್ತದೋ? ಅವನು ನಿಜವಾಗ್ಲೂ ಸಾಯ್ತಾ ಇದ್ರೂ ಸಹ ತಂದೆ ಏನ್ ಹೇಳ್ತಾನೆ ಗೊತ್ತಾ? ಮಗನೇ ನಿನಗೇನಾಗಲ್ಲಪ್ಪ, ನೀನು ಬದುಕುತ್ತಿ ಮಗನೇ, ನನ್ನ ಆಯುಷನ್ನು ಕೂಡ ಹೊತ್ತುಕೊಂಡು ನೀನು ಬದುಕುತ್ತಿ ಮಗನೇ ಎಂದು ತಂದೆ ಹೇಳ್ತಾನೆ ಹೊರತು ನೋಡ್ತಾ ನೋಡ್ತಾ ಮಗನನ್ನು ನೋಡ್ತಾ ಸತ್ತು ಹೋಗುತ್ತಿ ಮಗನೇ ಎಂದು ಹೇಳಲಿಕ್ಕಾಗ್ತದೋ? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರೋ? ಒಂದು ವೇಳೆ ಅದೇ ಪರಿಸ್ಥಿತಿಯನ್ನು ಹಾದು ಹೋಗಬೇಕಾದಾಗ ನಿಮ್ಮ ಮಗನನ್ನು ನೋಡಿ ಇನ್ನು ಸಾಯುತ್ತಿ ಮಗನೇ ಎಂದು ಹೇಳಬಲ್ಲಂತಹ ಧೈರ್ಯವಾಗಲಿ, ಹೇಳಬಲ್ಲಂತಹ ಧೈರ್ಯವಾಗಲಿ ನಮ್ಗೆ ಯಾರಿಗಾದರೂ ಇದೆಯಾ? ಇರುವುದಾದರೆ ಕೈ ಎತ್ತಿ ತೋರಿಸುವಿರಾ? ಯಾರಾದರೂ ಹಾಗೆ ಹೇಳಬಲ್ಲೀರಾ? ಒಬ್ಬರು ಕೂಡ ಕೈ ಎತ್ತಲಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, 2000 ವರ್ಷಗಳ ಹಿಂದೆ ಊಹಿಸಿಕೊಳ್ಳೋಣ, 2000 ವರ್ಷಗಳ ಹಿಂದೆ ದೇವರಿಗಿರುವ ಒಬ್ಬನೇ ಒಬ್ಬ ಮಗನಾಗಿರುವ ಯೇಸುಕ್ರಿಸ್ತನನ್ನು, ಮಗನೇ ನೀನು ಭೂಲೋಕಕ್ಕೆ ಹೋಗಬೇಕು, ನನ್ನ ಸ್ವಂತ ಸ್ವರೂಪದಲ್ಲಿ ನನ್ನ ಹೋಲಿಕೆಗೆ ಸರಿಯಾಗಿ ಸೃಷ್ಟಿಸಿರುವಂತಹ ಮನುಷ್ಯರು ಇಷ್ಟ ಬಂದಂತೆ ಜೀವಿಸಿ ಅಪವಿತ್ರವಾದ ಕೆಲಸಗಳನ್ನು ಮಾಡಿ ಅನ್ಯಾಯಕ್ಕೆ, ಅಕ್ರಮಕ್ಕೆ, ಅಪವಿತ್ರತೆಗೆ ಮಾರಲ್ಪಟ್ಟು ಅಶಾಂತಿಯನ್ನು ಕೊಂಡು ತಂದುಕೊಂಡಿದ್ದಾರೆ, ಅಸಮಾಧಾನವನ್ನು ಕೊಂಡು ತಂದುಕೊಂಡಿದ್ದಾರೆ, ನೆಮ್ಮದಿ ಇಲ್ಲದಂತೆ, ನಿದ್ರೆ ಬರಲಾರದಂತೆ ನರಳಾಡುತ್ತಾ ಇದ್ದಾರೆ. ಅವರು ಮಾಡ್ತಿರುವ ತಪ್ಪುಗಳನ್ನು ಮಾಡಬಾರದೆಂಬ ಆಸೆ ಇದ್ದಾಗಿಯೂ ಮಾಡಲಾರದಂತೆ ಇರಲಿಕ್ಕಾಗ್ತಿಲ್ಲ. ಅವರಿಗಿರುವ ಅಪವಿತ್ರವಾದ ಪಾಪಿಷ್ಟ ಚಟಗಳಿಂದ ಹೊರಬರಬೇಕು ಎಂಬ ಆಸೆ ಇದ್ದಾಗಿಯೂ ದಿನೇ ದಿನೇ ಅಪವಿತ್ರವಾದ ಚಟಗಳು ಹೆಚ್ಚಾಗ್ತಾ ಇವೆ ಹೊರತು ಅವುಗಳೊಳಗಿಂದ ಹೊರಬರಲಿಕ್ಕಾಗ್ತಿಲ್ಲ. ಸಂತೋಷವಾಗಿರಬೇಕೆಂದು ಆಶಿಸುತ್ತಿದ್ದಾರೆ, ಆ ಸಂತೋಷಕ್ಕೋಸ್ಕರ ಕುಡಿಯುತ್ತಿದ್ದಾರೆ, ಆ ಸಂತೋಷಕ್ಕೋಸ್ಕರ ತಿರುಗಾಡ್ತಿದ್ದಾರೆ. ಸಿಗರೇಟ್ ಕೊಡುವ ಸಂತೋಷ, ಸರಾಯಿ ಬಾಟಲ್ ಕೊಡುವ ಸಂತೋಷ, ಹುಡುಗನಾಗಲಿ ಹುಡುಗಿಯಾಗಲಿ ಕೊಡುವ ಸಂತೋಷ, ಇಲ್ಲವೇ ಅಕ್ರಮ ಸಂಬಂಧದಿಂದ ಸಿಗುವ ಸಂತೋಷಕ್ಕೋಸ್ಕರ ಆತುರ ಪಡ್ತಿದ್ದಾರೆ ಹೊರತು ಆ ಸಿಗರೇಟ್ನಿಂದ ಆಗಿರ್ಬೋದು, ಆ ಕುಡುಕುತನದಿಂದ ಆಗಿರ್ಬೋದು, ಆ ಮತ್ತು ಪದಾರ್ಥದಿಂದ ಆಗಿರ್ಬೋದು, ಆ ಡ್ರಗ್ಸ್ನಿಂದ ಆಗಿರ್ಬೋದು, ಹುಡುಗಿಯರೊಂದಿಗೆ ತಿರುಗಾಡುವಂತಹ ತಿರುಗಾಟ ಆಗಿರ್ಬೋದು, ತಾತ್ಕಾಲಿಕವಾದ ಸಂತೋಷ ಕೊಡುತ್ತದೆ ಹೊರತು ಶಾಶ್ವತವಾದಂತಹ ಅನಾರೋಗ್ಯವನ್ನು, ಅಶಾಂತಿಯನ್ನು, ಅಸಮಾಧಾನವನ್ನು ಕೊಡುವುದಿಲ್ಲವೆಂದು ಮಾತ್ರವಲ್ಲ, ಸತ್ತು ಹೋದ ನಂತರ ನಿತ್ಯವೂ ನರಕದಲ್ಲಿ ಸುಟ್ಟು ಸಾಯುವಂತಹ ದುರ್ಗತಿಯನ್ನು, ದುಸ್ಥಿತಿಯನ್ನು ಮನುಷ್ಯರು ಮಾಡ್ತಿರುವ ಪಾಪವು ಮನುಷ್ಯರಿಗೆ ಅನುಗ್ರಹಿಸುತ್ತೆ ಎಂದು ಅವ್ರಿಗೆ ಗೊತ್ತಾಗ್ತಿಲ್ಲ. ಮಗನೇ, ಅದಕ್ಕೆ ನೀನು ಹೋಗ್ಬೇಕು. ಪಾತಾಳದ ಕಡೆಗೆ ಹೋಗಬೇಕೆಂದು ತವಕಿಸುವ ಪ್ರಜೆಗಳನ್ನು ರಕ್ಷಿಸಲು ನೀನು ಹೋಗಬೇಕು. ನರಕದ ಹೊಸಲಿನಲ್ಲಿ ತಿರುಗಾಡುತ್ತಿರುವಂತಹ ನನ್ನ ಮಕ್ಕಳನ್ನು ರಕ್ಷಿಸುವುದಕ್ಕಾಗಿ ನೀನು ಹೋಗಬೇಕು. ನರಕಕ್ಕೆ ಹೋಗುತ್ತಿರುವ ಮನುಷ್ಯರು ನರಕಕ್ಕೆ ಹೋಗಲಾರದಂತೆ ಪರಲೋಕಕ್ಕೆ ಅವರು ಬರಬೇಕಾದರೆ ನೀನು ಹೋಗಬೇಕು. ಅಪ್ಪಾ, ಹೋಗೋ ಅನ್ನೋದಾದ್ರೆ ಖಚಿತವಾಗಿಯೂ ಹೋಗ್ತೇನೆ. ನೀನು ಹೇಳಿದ ಮಾತು ನಾನು ಕೇಳ್ತೇನೆ. ಭೂಮಿಗೆ ನಿನ್ನ ಮಗನಾಗಿ ಹೋಗ್ತೇನೆ, ನಿನ್ನ ಕುಮಾರನಾಗಿ ಹೋಗ್ತೇನೆ. ಆದರೆ ಒಂದು ಪ್ರಶ್ನೆ, ಒಂದು ವೇಳೆ ಈ ಪ್ರಶ್ನೆ ಯೇಸು ಕ್ರಿಸ್ತನೇನಾದರೂ ಕೇಳಿದ್ದೇ ಆದರೆ ತಂದೆ ಕೊಡುವ ಉತ್ತರ ಏನಾಗ್ತಿತ್ತು? ಅಪ್ಪ ತಂದೆಯೇ, ಭೂಲೋಕಕ್ಕೆ ಹೋಗನ್ನುತ್ತಾ ಇದ್ದೀರಿ, ಪಾಪಿಷ್ಠ ಮನುಷ್ಯರ ರಕ್ಷಣೆಗಾಗಿ ಹೋಗನ್ನುತ್ತಾ ಇದ್ದೀರಿ, ಹೋಗ್ತೇನೆ. ಆದರೆ ಅಪ್ಪ, ಒಂದು ಪ್ರಶ್ನೆ. ಏನು ಮಗನೇ? ನಾನು ಭೂಲೋಕಕ್ಕೆ ಹೋದರೆ ಸತ್ತು ಹೋಗುತ್ತೇನೋ ಎಂದು ದೇವರಿಗೆ ದೇವಕುಮಾರನಾಗಿರುವ ಯೇಸುಕ್ರಿಸ್ತನು ಪ್ರಶ್ನಿಸಿದ್ದೇ ಆದರೆ, ತಂದೆಯೇ, ನನಗೆ ಭೂಲೋಕಕ್ಕೆ ಹೋಗನ್ನುತ್ತಾ ಇದ್ದೀರಿ, ಪಾಪಿಷ್ಠ ಮನುಷ್ಯರಿಗೆ ರಕ್ಷಿಸಲು ಹೋಗನ್ನುತ್ತಾ ಇದ್ದೀರಿ, ನಾನು ಭೂಲೋಕಕ್ಕೆ ಹೋದರೆ ಸತ್ತು ಹೋಗುತ್ತೇನೋ ಎಂದು ಯೇಸು ಒಂದು ವೇಳೆ ತಂದೆಗೆ ಕೇಳಿದ್ದೇಯಾದರೆ, ಈಗ ತಾನೇ ತೀವ್ರವಾದ ಜ್ವರದಿಂದ ಬಳಲುತ್ತಿರುವ ಮಗನನ್ನು ಆ ತಂದೆ ಹಾಸ್ಪಿಟಲ್ಗೆ ಕರೆದೊಯ್ಯುತ್ತಿರುವಾಗ ಮಗನು ಕೇಳ್ತಾನೆ, ಅಪ್ಪಾ, ನಾನು ಸತ್ತೋಗುತ್ತೇನೋ ಅಂದಾಗ ತಂದೆ ಏನು ಹೇಳ್ತಾನೆ? ಮಗನೇ, ಇಲ್ಲ ಮಗನೇ, ನೀನು ಸಾಯೋದಿಲ್ಲ, ನಿನಗೇನೂ ಆಗಲ್ಲ. ಅಂದರೆ ಅರ್ಥವೇನು? ನಾನು ಸತ್ತು ಹೋಗುತ್ತೇನೋ ಎಂದು ಆ ಮಗನು ಕೇಳಿದ್ದಕ್ಕೆ ಆ ತಂದೆ ತಾಳಿಕೊಳ್ಳಲಿಕ್ಕಾಗ್ಲಿಲ್ಲ ಪ್ರಿಯರೇ. ತಾಳಿಲಿಕ್ಕಾಗದೆ ಏನು ಹೇಳ್ತಾನೆ? ಇಲ್ಲ ಮಗನೇ, ನಿನಗೇನೂ ಆಗಲ್ಲ, ನೀನು ಸಾಯಲ್ಲ ಮಗನೇ. ನಿಜ ಹೇಳು ಅಪ್ಪ, ನನಗದೇನೋ ಭಯ ಅನಿಸ್ತಿದೆ, ಮೈಯೆಲ್ಲ ಉರಿಯುತ್ತಾ ಇದೆ, ಮೈಯೆಲ್ಲ ಬೆವರು ಸುರಿಯುತ್ತಾ ಇದೆ, ಅಪ್ಪ ನಾನೇನಾದರೂ ಸಾಯುತ್ತೇನೋ? ಇಲ್ಲ ಮಗನೇ, ನಿನಗೇನೂ ಆಗಲ್ಲ, ಸಾಧ್ಯವಾದರೆ ನಿನಗೋಸ್ಕರ ನನ್ನ ಪ್ರಾಣ ಕೊಡ್ತೇನೆ, ಆದರೆ ನಿನಗೆ ಮಾತ್ರ ಏನೂ ಆಗಲು ಬಿಡಲ್ಲ ಮಗನೇ ಎಂದು ಹೇಳ್ತಾನಲ್ಲವೇ ತಂದೆ. ಯೇಸು ಕ್ರಿಸ್ತನು ಈ ಭೂಲೋಕಕ್ಕೆ ಬರುವಾಗ ತಂದೆಯನ್ನು ನೋಡಿ, ತಂದೆಯೇ, ನನ್ನನ್ನು ಭೂಲೋಕಕ್ಕೆ ಹೋಗನ್ನುತ್ತಾ ಇದ್ದೀರಿ, ಹೋಗುತ್ತೇನೆ, ನಾನೇನಾದರೂ ಸತ್ತು ಹೋಗುತ್ತೇನೋ? ಆಗ ತಂದೆ ಕೊಟ್ಟ ಉತ್ತರ ಏನು ಗೊತ್ತಾ? ಒಬ್ಬ ತಂದೆಯಾಗಿ ನೀವು ಪಾಪಿಷ್ಠನಾದಾಗ್ಯೂ ಕೂಡ, ಪಾಪಿಷ್ಠ ಚಟ ಇದ್ರೂ ಕೂಡ, ಪಾಪಿಷ್ಠ ಜೀವಿತ ಜೀವಿಸ್ತಿದ್ರು ಕೂಡ, ನಿಮ್ಮ ಮಗ ಜ್ವರದಿಂದ ಬಳಲಿ ಅಪ್ಪ ನಾನೇನಾದರೂ ಸಾಯುತ್ತೇನೋ ಎಂದು ಕೇಳಿದ್ರೆ, ಪಾಪಿಷ್ಠ ತಂದೆಯಾಗಿರುವ ನೀವೇ, ಇಲ್ಲ ಮಗನೇ, ನಿನಗೇನೂ ಆಗಲ್ಲ, ಸಾಧ್ಯವಾದರೆ ನಿನಗೋಸ್ಕರ ನನ್ನ ಪ್ರಾಣ ಆದರೂ ಕೊಟ್ಟು ಕಾಪಾಡ್ಕೊಳ್ತೇನೆ ಮಗನೇ ಎಂದು ಹೇಳ್ತೀರಲ್ಲವೇ ತಂದೆಯೆಂದರೆ, ಎಂದು ಹೇಳ್ತೀರಲ್ಲವೇ ತಾಯೆಂದರೆ. ಆ ದಿನ ಪರಲೋಕದಲ್ಲಿರುವಂತಹ ದೇವರು ಯಾವ ಉತ್ತರ ಕೊಟ್ಟಿರುತ್ತಾರೆ ಗೊತ್ತಾ? ಅಪ್ಪಾ, ನಾನು ಭೂಲೋಕಕ್ಕೆ ಹೋದರೆ ಸತ್ತು ಹೋಗುತ್ತೇನೋ? ಅದಕ್ಕೆ ತಂದೆಯ ಉತ್ತರ, ಹೌದು ಮಗನೇ, ನೀನು ಭೂಲೋಕಕ್ಕೆ ಹೋದರೆ ಸಾಯುತ್ತಿ. ಯಾವ ತಂದೆ ಹೇಳಲಿಕ್ಕಾಗತ್ತೆ ಪ್ರಿಯರೇ ಮಗನಿಗೆ ನೀನು ಸಾಯುತ್ತಿ ಎಂದು? ನಿಮ್ಮ ಮಗನು ಅನಾರೋಗ್ಯದಿಂದ ಬಾಧೆ ಪಡುವಾಗ, ನಿಮ್ಮ ಮಗಳು ಅನಾರೋಗ್ಯದಿಂದ ಬಾಧೆ ಪಡುವಾಗ, ಆ ಬಾಧೆ ತಾಳಲಿಕ್ಕಾಗದೆ ಅಪ್ಪ ನಾನು ಸಾಯುತ್ತೇನೋ, ಅಮ್ಮ ನಾನು ಸಾಯುತ್ತೇನೋ ಎಂದು ಕೇಳಿದ್ರೆ ನೀವು ಬಾಯಿ ತೆರೆದು ಹೇಳಲಿಕ್ಕಾಗುತ್ತೋ? ಸಾಯ್ತಿ ಎಂಬುದಾಗಿ ಡಾಕ್ಟರ್ ಹೇಳಿದ್ರೂ ಸಹ ಸಾಯ್ತಿ ಮಗನೇ ಎಂಬ ಮಾತು ನಿಮ್ಮ ಬಾಯಿಂದ ಬರೋದಿಲ್ವಲ್ಲ? ಆ ದಿನ ದೇವರು ತನ್ನ ಪ್ರಿಯನಾಗಿರುವ ಏಕೈಕ ಮಗನಾದ ಯೇಸುವನ್ನು ಈ ಲೋಕಕ್ಕೆ ಕಳಿಸುತ್ತಿರುವಾಗ, ಮಗನೇ ನಿನ್ನನ್ನು ಕಳಿಸಿಕೊಡ್ತಿದ್ದೇನೆ, ಆದರೆ ಒಂದು ಮಾತ್ರ ವಾಸ್ತವ. ಏನೋ ಅಪ್ಪ, ನೀನು ಸತ್ತೋಗುತ್ತಿ, ನಿನ್ನನ್ನು ಸಾಯಿಸುತ್ತಾರೆ. ಪಾಪಿಷ್ಟ ಮನುಷ್ಯನನ್ನು ಪ್ರಾಣದಂತೆ ಪ್ರೀತಿಸಿದ ಪುಣ್ಯಕ್ಕಾಗಿ ನಿನ್ನನ್ನು ಭೂಲೋಕಕ್ಕೆ ಕಳಿಸಿದರೆ ಅವರು ನಿನ್ನನ್ನು ಸಾಯಿಸ್ತಾರೆ ಮಗನೇ. ಸಾಯಿಸುತ್ತಾರೆ ಎಂದು ತಿಳಿದುಕೊಂಡ್ರೂ ಸಹ ತನ್ನ ಮಗನನ್ನು ಕಳಿಸಿಕೊಡ್ತಾರೆ ಪ್ರಿಯರೇ. ಪರಲೋಕದಲ್ಲಿರುವ ತಂದೆ ಸತ್ತು ಹೋಗುತ್ತೇನೆ ಎಂದು ತಿಳಿದುಕೊಂಡ್ರೂ ಸಹ ಪ್ರಾಣದಂತೆ ಪ್ರೀತಿಸಿರುವ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾರೆ ಪ್ರಿಯರೇ. ಯಾರಿಗೋಸ್ಕರ? ಯಾರಿಗೋಸ್ಕರ? ನಿಮಗೋಸ್ಕರ, ನಿಮಗೋಸ್ಕರ ನನ್ನ ಪ್ರಿಯ ಸಹೋದರಿ ಸಹೋದರ. ಈ ಲೋಕಕ್ಕೆ ಬಹಳಷ್ಟು ಜನ ಅವತರಿಸಿ ಬಂದರು, ಅವತಾರ ಪುರುಷರೆಂದು ಕರೆಯಲ್ಪಟ್ಟರು, ದೊಡ್ಡ ದೊಡ್ಡ ಗಣ್ಯರಾಗಿ ಪೂಜಿಸಲ್ಪಡ್ತಿದ್ದಾರೆ, ಆರಾಧಿಸಲ್ಪಡ್ತಿದ್ದಾರೆ. ಆದರೆ ಸಹೋದರ ಸಹೋದರಿಯರೇ, ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸಿ ನೀವು ಮಾಡಿದ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿಯೇ, ನಿಮ್ಮ ಮೇಲೆ ಬರಲಿಕ್ಕಿರುವ ಭಯಂಕರವಾದ ನರಕ ಶಿಕ್ಷೆಯಿಂದ ತಪ್ಪಿಸುವುದಕ್ಕಾಗಿ, ನಿಮ್ಮ ಸ್ಥಾನದಲ್ಲಿ ತಾನಿದ್ದು ಮರಣ ಹೊಂದುವುದಕ್ಕಾಗಿ, ನಿಮ್ಮ ಮೇಲೆ ಬರಲಿಕ್ಕಿರುವ ಶಿಕ್ಷೆ, ಮರಣ ಶಿಕ್ಷೆ ತನ್ಮೇಲೆ ಹೊತ್ತುಕೊಂಡು ನಿಮಗೆ ಜೀವಿತ ಕೊಡುವುದಕ್ಕಾಗಿ, ನಿಮ್ಮನ್ನು ಬದುಕಿಸುವುದಕ್ಕಾಗಿಯೇ ಈ ಲೋಕಕ್ಕೆ ಬಂದಿರುವಂತಹ ರಕ್ಷಕನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೊರತಾಗಿ ಈ ಭೂಲೋಕದ ಮೇಲೆ ಮತ್ತೊಬ್ಬರು ಯಾರಾದರೂ ಇದ್ದಾರೋ? ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೇನೆ. ಇಷ್ಟೊಂದು ತನ್ನನ್ನು ತಾನು ನಿಮಗೋಸ್ಕರ ತ್ಯಾಗ ಮಾಡಿಕೊಂಡು, ಒಂದ್ ಕಡೆ ತಂದೆಯಾದ ದೇವರು ನಿಮ್ಮನ್ನು ಎಷ್ಟೊಂದು ಪ್ರೀತಿಸಿದ್ದಾರೆ ಗೊತ್ತಾ? ತನ್ನ ಮಗನನ್ನೇ ಈ ಲೋಕಕ್ಕೆ ಕಳಿಸಿಕೊಡ್ತಾರೆ. ತಿಳಿದು ತಿಳಿದು ಆತನ ಮಗನು ಈ ಲೋಕಕ್ಕೆ ಬಂದ್ರೆ ಸಾಯಬೇಕಾಗುತ್ತದೆ ಎಂದು ತಿಳಿದರೂ ಸಹ, ಆತನು ಒಂದು ವೇಳೆ ಈ ಲೋಕಕ್ಕೆ ಬಂದರೆ ಆತನನ್ನು ಕೊಂದುಹಾಕುತ್ತಾರೆ ಎಂದು ತಿಳಿದರೂ ಕೂಡ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರಲು ಕಾರಣ ಗೊತ್ತಾ? ತನ್ನ ಪ್ರಾಣಕ್ಕಿಂತಲೂ ನಮ್ಮ ಯೇಸು ನಿಮ್ಮನ್ನು ನನ್ನನ್ನು ಹೆಚ್ಚಾಗಿ ಪ್ರೀತಿಸಿರುವುದಕ್ಕಾಗಿಯೇ ಈ ಲೋಕಕ್ಕೆ ಬಂದಿದ್ದಾರೆ ಪ್ರಿಯರೇ. ಯಾರಿಗೋಸ್ಕರ ಬಂದಿದ್ದಾರೆ ಎಂಬುದಾಗಿ ಒಂದು ವೇಳೆ ಪ್ರಶ್ನಿಸುತ್ತಿರುವುದಾದರೆ, ಮತ್ತೊಮ್ಮೆ ಬೈಬಲ್ನಲ್ಲಿರುವ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮಾರ್ಕನ ಸುವಾರ್ತೆ 5ನೇ ಅಧ್ಯಾಯ. ಆಮೇಲೆ ಅವರು ಸಮುದ್ರದ ಆಚೆದಡಕ್ಕೆ ಗೆರಾಸೇನರ ಸೀಮೆಗೆ ಮುಟ್ಟಿದರು. ಆತನು ದೋಣಿಯಿಂದ ಇಳಿದು ಬಂದ ಕೂಡಲೇ ಅಪವಿತ್ರಾತ್ಮ ಹಿಡಿದವನೊಬ್ಬನು ಸಮಾಧಿಗಳೊಳಗಿಂದ ಬಂದು ಆತನನ್ನು ಎದುರುಗೊಂಡನು. ಅವನಿಗೆ ಸಮಾಧಿಯ ಗವಿಗಳೇ ವಾಸಸ್ಥಳವಾಗಿದ್ದುವು. ಸರಪಣಿಗಳಿಂದ ಅವನನ್ನು ಯಾರೂ ಬಂಧಿಸಲಿಕ್ಕಾಗಲಿಲ್ಲ. ಅನೇಕ ಸಾರಿ ಅವನ ಕೈಗಳಿಗೂ ಕಾಲುಗಳಿಗೂ ಸರಪಣಿ ಕಟ್ಟಿದರು, ಬಂಧಿಸಿದರೂ ಆ ಕೈಗಳಿಗಿರುವ ಸರಪಣಿಯನ್ನು ಮುರಿದು ಬೇಡಿಗಳನ್ನೆಲ್ಲ ಮುರಿದು ತುಂಡು ತುಂಡಾಗಿ ಮಾಡಿರೋದ್ರಿಂದ ಅವನನ್ನು ಹತೋಟಿಗೆ ತರುವುದಕ್ಕೆ ಯಾರಿಂದಲೂ ಆಗಲಿಲ್ಲ. ಅವನು ನಿತ್ಯ ರಾತ್ರಿ ಹಗಲು ಸಮಾಧಿಯ ಗವಿಗಳಲ್ಲಿಯೂ ಗುಡ್ಡಗಳಲ್ಲಿಯೂ ಆರ್ಭಟಿಸುತ್ತಾ ತನ್ನನ್ನು ತಾನು ಕಲ್ಲುಗಳಿಂದ ಕಡಿದುಕೊಂಡು ಗಾಯ ಮಾಡಿಕೊಳ್ಳುತ್ತಾ ಇದ್ದನು.
ಗೆರಾಸೇನರ ದೇಶದಲ್ಲಿ ಒಬ್ಬ ಅಪವಿತ್ರಾತ್ಮನ ಕುರಿತಾಗಿ ಬೈಬಲ್ನಲ್ಲಿ ಬರೆಯಲಾಗಿದೆ. ಯೇಸು ಯಾರಿಗೋಸ್ಕರ ಬಂದಿದ್ದಾರೆ? 4ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಯೇಸು ಅನೇಕರಿಗೆ ಸುವಾರ್ತೆ ಪ್ರಕಟಿಸುತ್ತಾರೆ, ಸಾವಿರಾರು ಜನರಿಗೆ ಸುವಾರ್ತೆ ಸಾರುತ್ತಾರೆ. ಆದರೆ ಸಡನ್ನಾಗಿ ತನ್ನ ಶಿಷ್ಯರಿಗೆ ಈ ಮಾತು ಹೇಳ್ತಾರೆ, ಬನ್ನಿರಿ ನಾವು ಹೋಗೋಣ. ಎಲ್ಲಿಗೆ ಸ್ವಾಮಿ? ಬನ್ನಿರಿ ಹೋಗೋಣ, ಆಚೆ ದಡಕ್ಕೆ ಹೋಗೋಣ, ಹೋಗೋಣ ಬನ್ನಿರಿ ಎಂಬುದಾಗಿ ತನ್ನ ಶಿಷ್ಯರೊಂದಿಗೆ ಯೇಸುಕ್ರಿಸ್ತನು ದೋಣಿಯಲ್ಲಿ ಪ್ರಯಾಣ ಮಾಡುವಾಗ ಸಮುದ್ರದ ಅಲೆಗಳು ಹಾರಿ ಹಾರಿ ಬಂದುವು, ಹಡಗಿನೊಳಗೆ ನೀರು ಬಂದುವು, ಹಡಗು ಮುಳುಗಿ ಹೋಗುತ್ತಾ ಇತ್ತು. ಯೇಸುಕ್ರಿಸ್ತನು ಪ್ರಯಾಣ ಮಾಡುವಾಗ ಹಡಗು ಪ್ರಮಾದಕ್ಕೊಳಗಾಯಿತು. ಶಿಷ್ಯರೆಲ್ಲರೂ ಸೇರಿ, ಯೇಸಯ್ಯ ನಾವು ಸತ್ತು ಹೋಗುತ್ತಿದ್ದೇವೆ ಅಂದರೆ ಪ್ರಾಣ ಕಳೆದುಕೊಳ್ಳುವಂತಹ ಪ್ರಮಾದವನ್ನು ಯೇಸುಕ್ರಿಸ್ತನು ಹಾದು ಹೋಗಿ ಆ ರಾತ್ರಿ ಪ್ರಯಾಣ ಮಾಡ್ತಾರೆ. ಆತನು ಸರ್ವ ಸೃಷ್ಟಿಕರ್ತನಾಗಿರೋದ್ರಿಂದ ಆಕಾಶವನ್ನು, ಭೂಮಿಯನ್ನು, ಸಮುದ್ರವನ್ನು, ಸಮಸ್ತವನ್ನು ಸೃಷ್ಟಿಸಿರುವ ದೇವರಾಗಿರೋದ್ರಿಂದ ಸಮುದ್ರಕ್ಕೆ ಅಪ್ಪಣೆ ಕೊಡ್ತಾರೆ, ಸಮುದ್ರ ಶಾಂತವಾಗ್ತದೆ. ಕೇಳಿರಿ ಪ್ರಿಯರೇ, ಯೇಸು ದೊಡ್ಡ ಪ್ರಮಾಣದ ಸೇವೆ ಮಾಡ್ತಿದ್ದಾಗಿಯೂ ಸಾವಿರಾರು ಜನರಿಗೆ ಸುವಾರ್ತೆ ಸಾರುತ್ತಿದ್ದಾಗಿಯೂ ಗೆರಸೇನರ ದೇಶಕ್ಕೆ ಯಾಕೆ ಬರ್ತಾರೆ ಗೊತ್ತಾ? ಒಬ್ಬನಿಗೋಸ್ಕರ. ಯಾರು ಆ ಒಬ್ಬನು? ಅಪವಿತ್ರಾತ್ಮ ಹಿಡಿದಂಥವನು, ಅಪವಿತ್ರಾತ್ಮ ಉಳ್ಳಂಥವನು, ಯಾವ ಹತೋಟೆ ಇಲ್ಲದಂಥವನು, ಸ್ವಂತವರಿಂದ ದೂರವಾದಂಥವನು, ಎಲ್ಲರನ್ನು ಕಳೆದುಕೊಂಡಂಥವನು, ಅನಾಥನಾಗಿ ಉಳಿದುಕೊಂಡಂಥವನು, ಕಿರಿಚಿ ಕೂಗಾಡುತ್ತಿರುವಂಥವನು, ಅರ್ಧನಗ್ನವಾಗಿ ತಿರುಗಾಡುವಂಥವನು, ಆರೋಗ್ಯವನ್ನು ಹಾಳು ಮಾಡಿಕೊಂಡು ಕೆಟ್ಟವನಾಗಿ ತಿರುಗಾಡುವಂಥವನು. ಅವನಿಗೋಸ್ಕರ, ಅವನೊಬ್ಬನಿಗೋಸ್ಕರ ಯೇಸು ಕ್ರಿಸ್ತನು ಆ ದಿನ ಆ ದೇಶಕ್ಕೆ ಹೋಗ್ತಾರೆ. ಸಭೆಯೇ ಕೇಳ್ತಾ ಇದ್ದೀರಾ? ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೀರಾ? ಯೇಸು ಯಾರಿಗೋಸ್ಕರ ಬಂದಿದ್ದಾರೆ ಗೊತ್ತಾ? ಅಪವಿತ್ರವಾದ ಜೀವಿತ ಜೀವಿಸುವವರಿಗೋಸ್ಕರ. ಈ ದಿನ ನೀವು ಧೈರ್ಯದಿಂದ ಹೇಳಬಲ್ಲಿರೋ, ನಾನು ಪರಿಶುದ್ಧನಾಗಿದ್ದೇನೆ, ನಾನು ಪವಿತ್ರಳಾಗಿದ್ದೇನೆ, ನನ್ನಲ್ಲಿ ಯಾವ ಪಾಪವಿಲ್ಲ ಎಂದು ಹೇಳಬಲ್ಲಂಥವನು ಈ ಲೋಕದಲ್ಲಿ ಯಾರಾದರೂ ಇದ್ದಾರೋ? ಬೈಬಲ್ ಹೇಳುತ್ತದೆ, ನೀತಿವಂತನು ಇಲ್ಲ, ಒಬ್ಬನು ಕೂಡ ಇಲ್ಲ. ಕಣ್ಣು ತೆರೆದ್ರೆ ಅಪವಿತ್ರತೆ ಕಾಣಿಸುತ್ತೆ, ಬಾಯಿ ತೆರೆದ್ರೆ ಬರುವ ಮಾತೆಲ್ಲ ಅಪವಿತ್ರವಾಗಿರ್ತವೆ, ಕೇಳುವುದೆಲ್ಲ ಅಪವಿತ್ರವಾದ ಹೊಲಸು ಮಾತುಗಳು, ಹೊಲಸು ಹಾಡುಗಳು, ಮಾಡೋದೆಲ್ಲ ಅಪವಿತ್ರವಾದ ಕೆಲಸಗಳು, ಬರುವುದೆಲ್ಲ ಅಪವಿತ್ರವಾದ ಆಲೋಚನೆಗಳು. ಕೇಳ್ತಿದ್ದೀರಾ ಸಹೋದರ ಸಹೋದರಿಯರೇ? ಯೇಸು ಈ ಲೋಕಕ್ಕೆ ಯಾಕೆ ಬಂದಿದ್ದಾರೆ ಗೊತ್ತಾ? ಅಪವಿತ್ರವಾದ ಜೀವಿತದಿಂದ ಬಂಧಿಸಲ್ಪಟ್ಟವರಿಗೋಸ್ಕರ ಬಂದಿದ್ದಾರೆ. ಒಂದು ವೇಳೆ ಈ ದಿನ ನೀವು ಕೂಡ ಅಪವಿತ್ರವಾದ ಜೀವಿತ ಜೀವಿಸುತ್ತಿರುವುದಾದರೆ ನಿಮಗೋಸ್ಕರವೇ, ನಿಮ್ಮನ್ನು ಪರಿಶುದ್ಧನನ್ನಾಗಿ ಮಾರ್ಪಡಿಸುವುದಕ್ಕೋಸ್ಕರವೇ ಯೇಸು ಈ ಲೋಕಕ್ಕೆ ಬಂದಿದ್ದಾರೆ. ಆ ದಿನ ತಂದೆಯಾದ ದೇವರು ತನ್ನ ಮಗನಿಗೆ ಹೇಳಿ ಕಳಿಸಿಕೊಡ್ತಾರೆ, ಮಗನೇ, ನೀನು ಭೂಲೋಕಕ್ಕೆ ಹೋದ್ರೆ ಸಾಯುತ್ತಿ, ಕೊಲ್ಲಲ್ಪಡುತ್ತೀ, ಮತ್ತ್ಯಾಕೆ ಅಲ್ಲಿಗೆ ಕಳಿಸುತ್ತಾ ಇದ್ದೀಯಪ್ಪ? ಮಗನೇ, ಪಾಪಿಷ್ಟ ಮನುಷ್ಯರು ರಕ್ಷಿಸಲ್ಪಡಬೇಕಾದ್ರೆ ನೀನು ಅವರಿಗೋಸ್ಕರ ಮರಣ ಹೊಂದಲೇಬೇಕು. ಹೋಗು. ಕೇಳಿ ಸಹೋದರ ಸಹೋದರಿ, 2000 ವರ್ಷಗಳ ಹಿಂದೆ ನಿಮ್ಮನ್ನು ರಕ್ಷಿಸುವುದಕ್ಕಾಗಿಯೇ ನನ್ನ ಕರ್ತನಾದ ಯೇಸುಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾರೆ. ಕೇಳ್ತಿದ್ದೇನೆ, ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸಿ ತನ್ನ ಪ್ರಾಣವನ್ನೇ ಧಾರೆ ಎರೆದಿರುವಂತಹ ಲೋಕ ರಕ್ಷಕನು ಇನ್ನು ಬೇರೆ ಯಾರಾದರೂ ಇದ್ದಾರೋ ನನ್ನ ಕರ್ತನಾದ ಯೇಸುಕ್ರಿಸ್ತನ ಹೊರತುಪಡಿಸಿ? ಏನ್ ಮಾಡುತ್ತಾನೆ ಆತನು? ನಿಮ್ಮನ್ನು ಬದಲಾಯಿಸುತ್ತಾನೆ. ಅನಾಥರಾಗಿ ಉಳ್ಕೊಂಡ ನಿಮ್ಮನ್ನು, ಕಿರ್ಚಿ ಕೂಗಾಡುತ್ತಿರುವಂತಹ ನಿಮ್ಮನ್ನು, ಅನಾರೋಗ್ಯದಿಂದ ತುಂಬಿಕೊಂಡಿರುವ ನಿಮ್ಮನ್ನು, ಅಪವಿತ್ರತೆಯಿಂದ ತುಂಬಿಕೊಂಡಿರುವ ನಿಮ್ಮನ್ನು, ಎಲ್ಲರಿಂದಲೂ ದೂರವಾಗಿರುವ ನಿಮ್ಮನ್ನು, ಆರೋಗ್ಯ ಹಾಳು ಮಾಡಿಕೊಳ್ತಿರುವ ನಿಮ್ಮನ್ನು ನನ್ನ ಯೇಸು ನಿಮ್ಮನ್ನು ಬದಲಾಯಿಸಬೇಕು ಎಂದು ಆಶಿಸುತ್ತಿದ್ದಾರೆ. ಬದಲಾಗುವಿರೋ? ಈ ದಿನ ಬದಲಾಗುವಿರೋ? ಈ ದಿನ ಯೇಸು ನನಗೆ ಅನುಗ್ರಹಿಸುವಂತಹ ನೂತನ ಜೀವಿತ ಕೋರಿಕೊಳ್ತಿದ್ದೇನೆ. ಆ ಯೇಸು ನನ್ನನ್ನು ಬದಲಾಯಿಸಬೇಕೆಂದು ಆಶಿಸುತ್ತಿದ್ದೇನೆ. ಈ ಲೋಕಯಾತ್ರೆ ಮುಗಿಸಿದ ನಂತರ ನಾನು ಪರಲೋಕಕ್ಕೆ ಹೋಗಬೇಕೆಂದು ಆಶಿಸುತ್ತಿದ್ದೇನೆ. ನನಗೋಸ್ಕರ ಪ್ರಾರ್ಥನೆ ಮಾಡಿರಿ. ಈ ದಿನ ನನ್ನ ಜೀವಿತವನ್ನು ನನ್ನ ಸೃಷ್ಟಿಕರ್ತನಾದ ನನ್ನನ್ನು ಬದಲಾಯಿಸಲು ಬಂದಿರುವ ಯೇಸುವಿಗೆ ಒಪ್ಪಿಸಿಕೊಡ್ತೇನೆ. ಆತನನ್ನೇ ಕೋರಿಕೊಳ್ತೇನೆ ಅನ್ನುವಂಥವರಿದ್ದೀರಾ? ಯೇಸುವನ್ನೇ ಕೋರಿಕೊಳ್ಳಿರಿ. ತಂದೆಯಾದ ದೇವರು ನಿಮಗೆ ಸಮಸ್ತವನ್ನು ಕೊಡ್ಲಿಕ್ಕಿದ್ದಾರೆ, ಸಕಲ ಆಶೀರ್ವಾದವನ್ನು ಕೊಡ್ಲಿಕ್ಕಿದ್ದಾರೆ. ಯೇಸುವನ್ನೇ ಕೋರಿಕೊಳ್ಳಿರಿ. ಈ ದಿನ ಆತನನ್ನು ಕೋರಿಕೊಳ್ಳುವವರು ಯಾರಾದರೂ ಇದ್ದೀರಾ? ಇರೋದಾದ್ರೆ ನಿಮ್ಮ ಹಸ್ತ ಕರ್ತನಿಗೆ ತೋರಿಸುವೀರಾ? Yes, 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 yes. ನೀವಿದ್ದ ಸ್ಥಳದಲ್ಲಿ ಮೊಳಕಾಲೂರಿ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಮಹಾಪರಿಶುದ್ಧನಾದಂತಹ ಪ್ರೀತಿಯುಳ್ಳ ತಂದೆಯೇ, ತಮ್ಮ ಹಳೆಯ ಹೊಲಸಾದ ಜೀವಿತವನ್ನು ಬದಲಾಯಿಸುವಾತನಾಗಿರುವ ನಿಮ್ಮ ಕೈಗೆ ತಮ್ಮ ಜೀವಿತವನ್ನು ಅರ್ಪಿಸಿಕೊಡುತ್ತಿರುವ ಪ್ರತಿಯೊಬ್ಬರನ್ನು ಅಂಗೀಕರಿಸಿರಿ ದೇವರೇ. ಅದ್ಭುತವಾದಂತಹ ನೂತನ ಜೀವಿತವನ್ನು ಅನುಗ್ರಹಿಸಿರಿ ದೇವರೇ. ಪ್ರತಿ ವಿಧವಾದ ಪಾಪದ ಮೇಲೆ ಜಯವನ್ನು ಕೊಡಿರಿ ದೇವರೇ. ಈ ದಿನ ಮೊದಲುಗೊಂಡು ಪವಿತ್ರವಾಗಿ ಜೀವಿಸುವ ಭಾಗ್ಯವನ್ನು ಕೊಡಿರಿ ದೇವರೇ. ಆತ್ಮಿಕತೆ ಉಳ್ಳವರಾಗಿ, ಅನುರಾಗ ಉಳ್ಳವರಾಗಿ, ಆರೋಗ್ಯ ಉಳ್ಳವರಾಗಿ, ಆನಂದದಿಂದ ಈ ಭೂಮಿಯ ಮೇಲೆ ಪ್ರತಿಯೊಬ್ಬರು ಬದುಕುವ ಹಾಗೆ ನಿಮ್ಮ ಮಹಾಕೃಪೆಯನ್ನು ತೋರಿಸಿರಿ ದೇವರೇ. ಈ ದಿನ ಮೊದಲುಗೊಂಡು ನೀವು ಕೂಡಿಟ್ಟಿರುವ ಸಕಲ ಆಶೀರ್ವಾದಗಳನ್ನು, ಸಕಲ ದಿವ್ಯ ದಾನಗಳನ್ನು ನಿಮ್ಮ ಮಕ್ಕಳು ಅನುಭವಿಸುವ ಹಾಗೆ ನಿಮ್ಮ ಮಹಾಕನಿಕರವನ್ನು ತೋರಿಸಿರಿ ದೇವರೇ. ಈ ದಿನ ಯಾರ್ಯಾರು ನಿಮ್ಮನ್ನು ಅಂಗೀಕರಿಸುತ್ತಿದ್ದಾರೋ ಅವರೆಲ್ಲರನ್ನು ದೇವರೇ ನಿಮ್ಮ ಮಗನಾಗಿ ನಿಮ್ಮ ಮಗಳನ್ನಾಗಿ ಅಂಗೀಕರಿಸಿ ಈ ಭೂಮಿಯ ಮೇಲೆ ನಿಮ್ಮ ಮಕ್ಕಳಾಗಿ ಪರಲೋಕದಲ್ಲಿ ನಿಮ್ಮ ಸ್ವಾಸ್ಥ್ಯವಾಗಿ ಯುಗ ಯುಗಗಳವರೆಗೂ ಜೀವಿಸುವ ಭಾಗ್ಯ ದಯಪಾಲಿಸಿರಿ ಎಂದು ಈಗಲೇ ಈ ಕ್ಷಣವೇ ಪ್ರತಿಯೊಬ್ಬರ ಜೀವಿತವನ್ನು ನೂತನಪಡಿಸಿರಿ ಎಂದು, ಪರಿಶುದ್ಧಪಡಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ: Calvary, post box number 30, Kukatpally, Hyderabad 72.